ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ರಾಮೇಶ್ವರಂನಲ್ಲಿರುವ ಲಿಂಗಗಳ ಹಿಂದೆ ಇರುವ ದಂತಕಥೆ ಏನು ಅಂತ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಹಾಗೂ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. Tamil Nadu ಇನ ರಾಮೇಶ್ವರಂ ಶಿವನ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಹಿನ್ನೆಲೆ ಪ್ರಕಾರ ತ್ರೇತಾಯುಗದ ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಮೋಸದಿಂದ ಅಪಹರಿಸಿದನು. ಆಕೆಯನ್ನು ಬಂಧನದಿಂದ ಬಿಡಿಸಿ ತರಲು ರಾಮ ರಾವಣರಿಗೆ ಯುದ್ಧವಾಯಿತು. ರಾವಣನನ್ನು ರಾಮ ಸಂಹರಿಸಿದ. ರಾವಣನಿಗೆ ರಾಕ್ಷಸ ಗುಣಗಳಿದ್ದರೂ ಅವನು ಬ್ರಾಹ್ಮಣ, ಮಹರ್ಷಿಗಳ ಮಗ, ಮೇಲಾಗಿ ಅತಿರೇಕದ ಶಿವಭಕ್ತನಾಗಿದ್ದ. ರಾವಣ ಶಿವನ ಕುರಿತು ಕಠಿಣ ತಪಸ್ಸು ಮಾಡಿ ಆತ್ಮಲಿಂಗವನ್ನೇ ತಂದಂತಹ ಮಹಾನ್ ಶಿವಭಕ್ತ. ಬ್ರಾಹ್ಮಣನಾದ ರಾವಣನನ್ನು ರಾಮ ಸಂಹರಿಸಿದ್ದರಿಂದ ಬ್ರಹ್ಮ ಹತ್ಯಾದೋಷ ಬರುತ್ತದೆ ಅಂತ ಪರಿಹಾರಕ್ಕಾಗಿ ಲಂಕೆಯಿಂದ ಬಂದ ಕೂಡಲೇ ಅಗಸ್ತ್ಯರ ಆದೇಶದಂತೆ ರಾಮೇಶ್ವರಂನಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ದೋಷ ಪರಿಹಾರ ಮಾಡಿಕೊಳ್ಳಲು ಕೈಲಾಸದಿಂದ ಶಿವಲಿಂಗವನ್ನು ತರುವಂತೆ ಹನುಮಂತನಿಗೆ ಹೇಳಿದನು. ಇವಾಗ ಆಂಜನೇಯ ಶಿವಲಿಂಗವನ್ನು ತರಲು ಕೈಲಾಸಕ್ಕೆ ನೆಗೆದ. ಆದರೆ ಅಲ್ಲಿ ಶಿವಲಿಂಗ ಸಿಗಲಿಲ್ಲ. ಮುಹೂರ್ತದ ಸಮಯ ಮೀರುತ್ತದೆ, ಸಮಯ ಆಗಿಬಿಡುತ್ತದೆ ಎಂದುಕೊಂಡು ಸಮುದ್ರ ದಡದಲ್ಲಿ ಮರಳಿನಿಂದಲೇ ಸೀತೆ ಒಂದು ಲಿಂಗವನ್ನು ಮಾಡಿ ರಾಮನಿಗೆ ಪೂಜಿಸುವಂತೆ ಹೇಳಿದಳು. ರಾಮ ಮರಳು ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದ. ಇನ್ನೇನು ಪೂಜೆ ಆಯಿತು ಎನ್ನುವಾಗ ಕೈಲಾಸದಿಂದ ಹನುಮಂತನು ಲಿಂಗವನ್ನು ತಂದನು. ಆದರೆ ರಾಮ ಶಿವಲಿಂಗಕ್ಕೆ ಪೂಜೆ ಮಾಡಿ ಮುಗಿಸಿದ್ದನ್ನು ನೋಡಿ ಹನುಮಂತನಿಗೆ ಬೇಸರವಾಯಿತು. ಆದರೂ ಪ್ರಭು, ನಾನು ತಂದ ಶಿವಲಿಂಗಕ್ಕೆ ಪೂಜೆ ಮಾಡಬೇಕು ಎಂದು ಸ್ವಲ್ಪ ಅಸಮಾಧಾನದಿಂದಲೇ ರಾಮನಿಗೆ ಹೇಳಿದಾಗ ರಾಮ ಹೇಳಿದ, ಆಯಿತು, ನೀನು ತಂದ ಶಿವಲಿಂಗಕ್ಕೆ ಪೂಜೆ ಮಾಡುವೆ, ಈಗ ನಾನು ಪೂಜೆ ಮಾಡಿದ ಲಿಂಗವನ್ನು ತೆಗೆದು ಬಿಡು ಎಂದನು. ಇವಾಗ ಹನುಮನು ಉತ್ಸಾಹದಿಂದ ಆ ಮರಳಿನ ಲಿಂಗಕ್ಕೆ ಕೈ ಹಾಕಿ ತೆಗೆಯಲು ಎಷ್ಟೇ ಪ್ರಯತ್ನಿಸಿದರೂ ಅದು ಬರಲಿಲ್ಲ. ಪ್ರಯತ್ನಿಸಿದಕ್ಕೆ ಅವನ ಕೈಗೆ ನಾಲ್ಕು ಮರಳಿನ ಕಣಗಳು ಅಂಟಿದವೇ ಹೊರತು ರಾಮ ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ ಶಿವಲಿಂಗವನ್ನು ಹನುಮನಿಂದ ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ಹನುಮನ ಕೋಪ ತಣ್ಣಗಾಯಿತು. ಆದರೂ ಬಹಳ ಕೋಪಗೊಂಡಿದ್ದ ಹನುಮನಿಗೆ ರಾಮ ಹೇಳಿದ, ಬೇಸರ ಪಡಬೇಡ ಹನುಮ, ನೀನು ತಂದ ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡುವೆ. ಇನ್ನು ಮುಂದೆ ಇಲ್ಲಿಗೆ ಬರುವ ಭಕ್ತರು ನೀನು ತಂದ ಶಿವಲಿಂಗವನ್ನು ಮೊದಲು ದರ್ಶನ ಮಾಡಿ ಪೂಜೆ ಮಾಡಿ ನಂತರ ನಾವು ಮಾಡಿದ ಮರಳು ಲಿಂಗ ದರ್ಶನ ಮಾಡಿ ಪೂಜೆ ಮಾಡುತ್ತಾರೆ ಎಂದನು. ಹನುಮನಿಗೆ ಅವಾಗ ಸಂತೋಷವಾಯಿತು. ಇಂತಹದೊಂದು ಘಟನೆಗೆ Tamil Nadu ಇನ ರಾಮೇಶ್ವರಂ ಕ್ಷೇತ್ರ ಸಾಕ್ಷಿಯಾಗಿದೆ.
ರಾಮೇಶ್ವರಂ ಕ್ಷೇತ್ರಕ್ಕೆ ಬರುವ ಭಕ್ತರು ಮೊದಲು ಗರ್ಭಗುಡಿಯಲ್ಲಿರುವ ಹನುಮ ತಂದ ಶಿವಲಿಂಗಕ್ಕೆ ಪೂಜೆ ಮಾಡಿ, ನಂತರ ರಾಮ ಸೀತೆ ಮರಳಿನ ಶಿವಲಿಂಗ ಮಾಡಿ ಪ್ರತಿಷ್ಠಾಪಿಸಿದ ಲಿಂಗಕ್ಕೆ ಪೂಜೆ ಸಲ್ಲಿಸುತ್ತಾರೆ. ಹೀಗೆ ಆಂಜನೇಯ ತಂದ ಲಿಂಗಕ್ಕೆ ವಿಶ್ವಲಿಂಗವೆಂದು, ರಾಮ ಸೀತೆ ತಯಾರಿಸಿ ಪ್ರತಿಷ್ಠಾಪಿಸಿದ ಲಿಂಗಕ್ಕೆ ರಾಮನಾಥ ಲಿಂಗವೆಂದು ಕರೆಯುತ್ತಾರೆ. ಹೀಗೆ ಮರಳಿನಲ್ಲಿ ಈಶ್ವರ ಲಿಂಗವನ್ನು ಮಾಡಿ ಪ್ರತಿಷ್ಠಾಪಿಸಿದ ಶ್ರೀರಾಮ ಅಣು ರೇಣು ತೃಣಕಾಷ್ಟಗಳಲ್ಲೂ ಭಗವಂತನ ಇರುವಿಕೆ ಇದೆ ಎಂದು ಸಿದ್ಧಪಡಿಸಿದ್ದಾನೆ. ಭಗವಂತ ಮನಸ್ಸು ಮಾಡಿದರೆ ಪಂಚಮಹಾಭೂತಗಳ ಒಂದೊಂದು ಅಂಶದಲ್ಲೂ ಪ್ರಕಟಗೊಳ್ಳುವ ಸಾಮರ್ಥ್ಯ ಅವನಿಗೆ ಇದೆ. ಅದನ್ನು ನಂಬಿ ಆ ನಂಬಿಕೆಯೊಡನೆ ಪೂಜಿಸುವ ಮಾನಸಿಕ ತಯಾರಿ ನಮಗಿರಬೇಕು. ಪ್ರಕೃತಿಯ ಆರಾಧನೆಯೇ ಭಗವಂತನ ಆರಾಧನೆ. ಇದಕ್ಕೆಲ್ಲ ಹೆಚ್ಚಾಗಿ ತನಗಾಗಿ ಶಿವಲಿಂಗವನ್ನು ಹುಡುಕಾಡಿ ತಂದ ಹನುಮಂತನ ಭಕ್ತಿಗೆ ಒಲಿದು ಅದಕ್ಕಾಗಿ ವಿಶೇಷ ಪೂಜೆ ಸಲ್ಲಿಸುವಂತೆ ಮಾಡಿದ ಶ್ರೀರಾಮನ ವಿಶಾಲ ಹೃದಯ. ನಮ್ಮ ಭಾರತದ ಪ್ರತಿಯೊಂದು ತೀರ್ಥಸ್ಥಳಕ್ಕೂ ಕೂಡ ತನ್ನದೇ ಆದ ಐತಿಹಾಸಿಕ ಇತಿಹಾಸವಿದೆ. ಇಂತಹ ಕಥೆಗಳನ್ನು ನಮ್ಮ ಮಕ್ಕಳಿಗೆ ಹೇಳಿ ಆ ಸ್ಥಳ ಪುರಾಣದ ಬಗ್ಗೆ ತಿಳಿಸಿದಾಗ ಅವರು ತಮ್ಮ ಧರ್ಮವನ್ನು, ಅದರ ತಳಹದಿಯನ್ನು ಮತ್ತಷ್ಟು ಶ್ರದ್ಧೆಯಿಂದ ಆಚರಿಸಲು ಸಹಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.